ಹೆಲ್ಮೆಟ್ ನಿಮ್ಮ ಪ್ರಾಣ ರಕ್ಷಕ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಜಾಗೃತಿ ಮೂಡಿಸಿದ ಕಾಗವಾಡ ಪಿಎಸ್‌ಐ ಜಿ.ಜಿ. ಬಿರಾದಾರ್. ಕಾಗವಾಡ ತಾಲೂಕಿನಲ್ಲಿ ಕಳೆದ ಹಲವು ದಿನಗಳಲ್ಲಿ ಅಪಘಾತ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿ ದ್ವಿಚಕ್ರ ವಾಹನ ಸವಾರರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ದ್ವಿಚಕ್ರ ವಾಹನ ಚಲಾವಣೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ತಮ್ಮ ಅಮೂಲ್ಯ ಜೀವ ಉಳಿಸಿಕೊಳ್ಳುವಂತೆ ಕಾಗವಾಡ ಠಾಣೆ ಪಿಎಸ್‌ಐ ಗಂಗಾ ಬಿರಾದಾರ್ ಹೇಳಿದರು. ಅವರು ಗುರುವಾರ ದಿನಾಂಕ 12ರಂದು ಪಟ್ಟಣದಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಬಗ್ಗೆ ಜಾಗೃತಿ ಮೂಡಿಸುತ್ತಾ ಮಾತನಾಡುತ್ತಿದ್ದರು.
ಬಂದಾನ ನೀವು ಹಾಕೊಂಡಿಲ್ಲ. ಹೆಲ್ಮೆಟ್ ಹಾಕೋಬೇಕಲ್ಲ. ಏನಾಗ್ತದೆ ಹೆಲ್ಮೆಟ್ ಹಾಕೊಂಡ್ರ? ಹೆಲ್ಮೆಟ್ ಹಾಕೊಂಡ್ರೆ ನೀವು ಹೊಡ್ಬೋದಾ? ಏನಾಗ್ತದೆ? ಹೆಲ್ಮೆಟ್ ಹಾಕೊಂಡ್ರೆ ಏನಾಗ್ತದೆ ಗೊತ್ತಾ? ಹೆಲ್ಮೆಟ್ ಹಾಕ್ಬೇಕಲ್ಲ. ನೀವು ಹೊಡೆದೋಗಿ, ನೀವು ಹೊಡೆದೋಗಿ, ಎಲ್ಲಿ ಹೊಡಿಬಾರ್ದಲ್ಲ. ಇದನ್ನ ಇನ್ನೊಂದ್ ಖರೀದಿ ಮಾಡ್ಬೋದು, ಇನ್ನೊಂದ್ ಖರೀದಿ ಮಾಡ್ಬೋದು. 1,000 2,000 ರೂಪಾಯಿ ಹೋಗಿ ಹೊಡೆದು ಇನ್ನೊಂದ್ ಖರೀದಿ ಮಾಡ್ತೀವಿ 2,000 ರೂಪಾಯಿ ಕೊಟ್ಟ. ಬಟ್ ಇದು ಹೊಡೆದ್ರ ಖರೀದಿ ಮಾಡಕ್ಕಾಗಲ್ಲ. ಕೈಯ ಕಾಲ ಮುರಿದ್ರೆ ರಿಪೇರಿ ಆಗ್ತಾವ, ಹೌದಾ? ಒಂದ್ ತಿಂಗ್ಳು 2 ತಿಂಗಳು ಬೆಡ್ ರೆಸ್ಟ್ ಮಾಡಿದ್ರೆ ರಿಪೇರಿ ಆಗ್ತಾವ, ಇದು ರಿಪೇರಿ ಆಗಂಗಿಲ್ಲ.
ಕೇವಲ ಪೊಲೀಸರು ದಂಡ ವಿಧಿಸುತ್ತಾರೆಂಬ ಮಾತ್ರಕ್ಕೆ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸದೆ ತಮ್ಮ ಅಮೂಲ್ಯ ಜೀವ ಉಳಿಸಿಕೊಳ್ಳಲು ಹೆಲ್ಮೆಟ್ ಧರಿಸಬೇಕು. ತಾವು ಮಾಡುವ ಒಂದು ತಪ್ಪಿನಿಂದ ನಿಮ್ಮ ಕುಟುಂಬದ ಜೀವನ ಬೀದಿ ಪಾಲಾಗುತ್ತದೆ ಎಂದು ನೆನಪಿನಲ್ಲಿಡಬೇಕು.
ಹಂಗಾಗಿ ನಿಮ್ ಜೀವ ನಿಮ್ ಕೈಯಾಗಿರ್ತದ. ಪ್ರತಿ ಸಲ ಪೊಲೀಸ್ ಮ್ಯಾಗ ಪೊಲೀಸರು ಎದುರು ಬಂದ ತಕ್ಷಣ ಅಲ್ಲಿ ಹೆಲ್ಮೆಟ್ ಇಟ್ಕೊಂಡು ಬಾಯಿ ಮ್ಯಾಗ ಇಟ್ಕೊಂಡಿರ್ತೀರಿ. ಹಿಂಗ ಅವ್ರು ಬಂದ ತಕ್ಷಣ ಹಿಂಗ ಹಾಕೋದು. ನಾವು ಹೋದ ತಕ್ಷಣ ಮತ್ತೆ ಏನ್ ಮಾಡ್ತೀರಿ? ಆಸ್ it is ಮತ್ತೆ ಮುಂದೆ ಇಟ್ಕೋತೀರಿ. ಗಾಡಿಗೆ ಹೆಲ್ಮೆಟ್ ಹಾಕುದಿಲ್ಲ, ತಲೆಗೆ ಹೆಲ್ಮೆಟ್ ಹಾಕೋಬೇಕು. ಪೊಲೀಸರು ಹೆದರಿ ಹೆಲ್ಮೆಟ್ ಹಾಕುದಿಲ್ಲ. ನಿಮ್ ಜೀವ ನೀವು ರಕ್ಷಣೆ ಮಾಡ್ಕೊಳಕ, ನಿಮ್ ಜೀವ ಉಳಿಸ್ಕೊಳ್ಳಿಕ್ಕೆ ನೀವು ಹೆಲ್ಮೆಟ್ ಹಾಕೋಬೇಕು. ನೀವು ಇದ್ರೆ ನಿಮ್ ಕುಟುಂಬ, ಹೌದಿಲ್ಲ? ಕುಟುಂಬಕ್ಕೆ ಯಜಮಾನ್ ಇರ್ತೀರಿ, ಮಗ ಇರ್ತೀರಿ, ಗಂಡ ಇರ್ತೀರಿ, ನ್ಯಾರೋ ಇರ್ತೀರಿ, ಹೌದಿಲ್ಲ? ನೀವ ದುಡ್ದು ಹಾಕೋರ್, ನಿಮ್ ಕುಟುಂಬ ನಿರ್ವಹಣೆ ಮಾಡೋರು ನೀವೇ, ಹೌದಿಲ್ಲ? ನೀವಿದ್ರೆ ನಿಮ್ ಕುಟುಂಬ ಚೆನ್ನಾಗಿರ್ತದ, ಮಕ್ಳು ಎಜುಕೇಶನ್ ಕೊಡ್ಬೋದು, ಮದ್ವೆ ಖರ್ಚು ಮಾಡ್ಬೋದು, ಕೊನೆವರೆಗೂ ಅವ್ರೆಲ್ಲಾನು ಸುಖ ಸಂತೋಷ ಇರ್ಬೋದು. ಇಲ್ಲ ಅಂದ್ರೆ ಏನಾಗ್ತದ? ಅರ್ಧ ಕಮ್ಮಿ ಹೋಗ್ಬಿಡ್ತೀರಿ, ಹೌದಾ? ಕುಟುಂಬ ಬೀದಿ ಪಾಲಾಗ್ತದ. ಹಂಗ ಆಗ್ಬಾರ್ದಲ್ಲ. ಯಾವಾಗ್ಲೂ ಗಾಡಿ ಚಾಲೂ ಮಾಡ್ಬೇಕಂದ್ರ ಚಾವಿ ಎಲ್ಲಿ ಇಡ್ತಿರ್ಲ, ಅಲ್ಲಿ ಹೆಲ್ಮೆಟ್ ಇಟ್ಬಿಟ್ರಿ ಮನ್ಯಾಗ ಒಂದು ಚಾವಿ ತಗೋಕ ಹೆಲ್ಮೆಟ್ ತಗೋಬೇಕು.
ಇತ್ತೀಚಿನ ದಿನಗಳಲ್ಲಿ ಜನತೆ ಚಾಲನಾ ನಿಯಮಗಳನ್ನು ಪಾಲಿಸದೆ ಅಡ್ಡಾದಿಡ್ಡಿಯಾಗಿ ವಾಹನ ಚಾಲನೆ ಮಾಡುತ್ತಿದ್ದು, ಇದರಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿವೆ. ಜೊತೆಗೆ ಇಂತಹ ಸಂದರ್ಭಗಳಲ್ಲಿ ತಲೆಗೆ ಪೆಟ್ಟಾಗಿ ಮೃತಪಟ್ಟಿರುವವರ ಸಂಖ್ಯೆ ಜಾಸ್ತಿಯಾಗಿರುತ್ತದೆ.
ಈಗ ಏನ್ ಮಾಡ್ತೀರಿ? ಈಗ ಚಾವಿ ತಗೋತೀರಿ, ಮೊಬೈಲ್ ತಗೋತೀರಿ, ಬಂದ್ಬಿಡ್ತೀರಿ. ಈಗ 3 ಏನ್ ಮಾಡ್ಬೇಕು? ಹೆಲ್ಮೆಟ್ ತಗೊಂಡ್ಬರ್ಬೇಕು ಕಂಪಲ್ಸರಿ. ಹೆಲ್ಮೆಟ್ ಹಾಕೊಂಡು ಗಾಡಿ ಇಲ್ರಿ, ನಾ ಇಲ್ಲೇ ಹೋಗಿದ್ದೀನಿ, ಹೊಲಕ್ ಹೊಂಟಿದ್ದೆ, ಇಲ್ಲೇ ಒಂಚೂರ ನನ್ನ ದೋಸ್ತ ಬಂದಿದ್ದ, ಚಾ ಕುಡಕ್ ಹೊಂಟಿದ್ದೆ, ಇಲ್ಲ ಎಲ್ಲರೂ ಹೋಗ್ನಿ, ಗಾಡಿ ಚಾಲೂ ಮಾಡ್ತೀನಿ, ಇದು ನಿಮ್ ತಲೆ ಮ್ಯಾಗ ಇರ್ಬೇಕು. ನಾನ್ ನನ್ ಜೀವ ಐತಪ್ಪ, ನನ್ ಜೀವಕ್ಕೆ ಏನು ಆಗಬಾರ್ದು. ಗಾಡಿ ಹಾಳಾಗ್ಲಿ, ಏನ್ ಇನ್ನೇನೋ ಹಾಳಾಗ್ಲಿ, ಹೆಲ್ಮೆಟ್ ಹಾಳಾಗ್ಲಿ, ಬಟ್ ಜೀವಕ್ಕೇನು ಆಗಬಾರ್ದು. ಆಗ್ಬೋದಾ? ಇಲ್ಲಿ ದಿನ ಕೇಸ್ ಆಗ್ತಾವ ರೋಡ್ ಮೇಲೆ ನಿಂತ್ಕೊಂಡು. ನಮ್ ಕಣ್ ತಕ್ಷಣ ಹಿಂಗ್ ಮಾಡ್ತೀರಿ, ಮತ್ತೆ ಆಸ್ it is ಮಾಡ್ತೀರಿ. ಅದ್ ಆಗೋದ್ ಬೇಡ. ನಮ್ಮನ್ನ ಕಂಡು ಭಯ ಪಡಬೇಡ್ರಿ, ನಿಮ್ ಜೀವಕ್ ಭಯ ಪಡ್ರಿ ನೀವ್ ಅಷ್ಟೇ. ಆಯ್ತಾ? ಆಗ್ಬೋದಾ? ಹೆಲ್ಮೆಟ್ ಹಾಕೊಂಡ್ ತಿರ್ಗಾಡ್ರು ಎಲ್ಲಾರು. ಸುಮ್ನೆ ಅವ್ರು 20 ಮಂದಿ ಫೋನ್ ಹಚ್ಚಿ ಕೊಡ್ತೀರಿ, ಮೇಡಮ್ ಅವ್ರು 500 ಹಾಕಾಕತ್ತಾರ್ರಿ, 500 ಹಾಕಾಕತ್ತಾರ ಅಂತ ಹೇಳಿ. ಹೌದಿಲ್ಲ? 500 ಕಟ್ಟಾಗ ನೆನಪು ಮಾಡ್ಕೋಬೇಕು ನೀವು, ಯಾಕೆ 500 ಕಟ್ಟಾಗತ್ತೆ ನಾವೀಗ ಅಂತೇಳಿ. 500 500 4 ಸಲ ಕಟ್ತೀರಿ, 2000 ರೂಪಾಯಿ ಕೊಟ್ಟು ಒಂದ್ಸಲ ಹೆಲ್ಮೆಟ್ ಖರೀದಿ ಮಾಡ್ಬಿಡ್ರಿ. ಬಾಳಲ್ಲ, ಎಲ್ಲ ಸಂಜೆ ಒಂದ್ 4 ಮಂದಿ ಜೊತೆ ಕೂತ್ರ ಹಾಳು ಮಾಡ್ತೀರಿ ಅದನ್ನ 1000 ರೂಪಾಯಿ. ಹೌದಿಲ್ಲ? ಯಜಮಾನ್ ನಗ್ತಾರ ನೋಡ, ಹಂಗಲ್ಲ, ನಾ ಎಲ್ಲ ಕೂತಂಗದ ದಿನ ರಾತ್ರಿ. ಹೌದಿಲ್ಲಪ್ಪ? ಹೆಲ್ಮೆಟ್ ಹಾಕೋರು ನಿಮ್ ಜೀವ ನೀವೇ ರಕ್ಷಣೆ ಮಾಡ್ಕೋರಿ. ಆಗ್ಬೋದಾ?
ಆದ್ದರಿಂದ ವಾಹನ ಚಾಲನೆ ಮಾಡುವಾಗ ಟ್ರಾಫಿಕ್ ನಿಯಮಗಳನ್ನು ಪಾಲಿಸುವುದರೊಂದಿಗೆ ವಾಹನ ಚಾಲಕರು ಮತ್ತು ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ಇಲ್ಲವಾದಲ್ಲಿ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಎಲ್ಲ ಹಾಕೊಂಡವ್ರು ಹಾಕೋರ್ದವ್ರು ಬಿಡ್ಬೇಕಲ್ಲ, ಮತ್ತೆ ಹಾಕೊಂಡವ್ರು ಯಾಕೆ ಅವೇರ್ನೆಸ್ ಇಲ್ಲ? ಏ ಪೊಲೀಸರ ಲಕ್ಷ ಕೊಡ್ಬೇಡ್ರಿ. ಹೇಳ್ರಿ ಒಂದಿಟ. ಗಟ್ಟಿ ನೀವು ಹೆಲ್ಮೆಟ್ ಹಾಕೊಂಡ್ ಬಂದಿರ್ತೀರಿ.
ಈ ವೇಳೆ ಕಾಗವಾಡ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.